ಮೂರೇ ತಿಂಗಳುಗಳಲ್ಲಿ ಲೋಕಸಭೆಯ ಚುನಾವಣೆಗಳು ಬರುವ ಸಾಧ್ಯತೆ. ರಾಜ್ಯದಲ್ಲಿ ಡಿಕೆ ಶಿವಕುಮಾರ್ ವರ್ಸಸ್ ವಿಜಯೇಂದ್ರ, ಮಗನ ಪರ ತಂದೆ ಬಿಎಸ್ವೈ ಬ್ಯಾಟಿಂಗ್. ಬೆಂಗಳೂರಲ್ಲಿ ಬಿಎಸ್ವೈಯಿಂದ ಸಭೆ ಮೇಲೆ ಸಭೆ. ಬಿಜೆಪಿಗೆ ಮೋದಿ ಮುನ್ನುಡಿ ಹಾಗೂ ರಾಮಾಸ್ತ್ರವಾದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಗ್ಯಾರಂಟಿಗಳ ಬಲ. ಹೌದು, ಕೆಲವೇ ತಿಂಗಳುಗಳಲ್ಲಿ ಸಮೀಪಿಸುತ್ತಿರುವ ಲೋಕಸಭೆಯ ಚುನಾವಣೆಗಳಲ್ಲಿ ರಾಜ್ಯದಲ್ಲಿ ಈಗಾಗಲೇ ಲೋಕಸಭೆಯ ಅಖಾಡ ರಂಗೇರ್ತಾ ಇದೆ. ಇಲ್ಲಿ ಡಿಕೆ ವರ್ಸಸ್ ವಿಜಯೇಂದ್ರ ಜಂಗಿ ಕುಸ್ತಿ ಎನ್ನುವಂತಾಗಿದೆ. ರಾಜ್ಯದಲ್ಲಿ ಹೆಚ್ಚು ಎಂಪಿಗಳನ್ನು ಗೆಲ್ಲಿಸಿ ಸಿಎಂ ಸ್ಥಾನದ ಮೇಲೆ ಕಣ್ಣು ಇಟ್ಟಿರುವ ಡಿಕೆ ಶಿವಕುಮಾರ್ ತಮ್ಮ ಹಾದಿಯನ್ನ ಸುಗಮವಾಗಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದರೆ, ಹೆಚ್ಚಿನ ಸ್ಥಾನಗಳನ್ನು ನೂತನ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಗೆಲ್ಲಿಸಲು ರಾಜ್ಯದಲ್ಲಿ ಈಗಾಗಲೇ 27 ಲೋಕಸಭೆಯ ಸ್ಥಾನಗಳಲ್ಲಿ ಸಂಚರಿಸಿ ಗುಡುಗು ಸಿಡಿಲಬ್ಬರವಾಗಿದ್ದ ಯತ್ನಾಳ್ರನ್ನ ಶಾಂತ ಮಾಡಿಸಿ ಲೋಕಸಭಾ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಏನೇ ಇರಲಿ, ಈಗ ರಾಜ್ಯದಲ್ಲಿ ಡಿಕೆ ವರ್ಸಸ್ ವಿಜಯೇಂದ್ರ ಕುಸ್ತಿ ಎಂದೇ ಬಿಂಬಿಸುವಂತಾಗಿದೆ. ಇತ್ತ ಪುತ್ರನ ಅಗ್ನಿ ಪರೀಕ್ಷೆಗಾಗಿ ಬಿಎಸ್ವೈ ಮಾಜಿ ಸಚಿವ ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷ ಮುರುಗೇಶ್ ನಿರಾಣಿ ಮತ್ತು ರೇಣುಕಾಚಾರ್ಯರಂತಹ ಪ್ರಮುಖರೊಂದಿಗೆ ಸಭೆ ಮೇಲೆ ಸಭೆ ನಡೆಸಿ ಗೆಲ್ಲುವ ಕುದುರೆಗಳಿಗೆ ಟಿಕೆಟ್ ಕೊಡಿಸಲು ಬಿಎಸ್ವೈ ಸಿದ್ಧತೆ ನಡೆಸಿದ್ದಾರೆ. ಇನ್ನೇನು 15 ದಿನಗಳಲ್ಲಿ ಕೆಲ ಅಭ್ಯರ್ಥಿಗಳ ಮೊದಲ ಪಟ್ಟಿ ಹೊರ ಬೀಳುವ ಸಾಧ್ಯತೆ ಕೂಡ ಇದೆ. ಜೊತೆಗೆ ರಾಜ್ಯಕ್ಕೆ ಚಾಣಕ್ಯ ಅಮಿತ್ ಶಾ ಮತ್ತು ನಡ್ಡಾ ಭೇಟಿ ಕೂಡ ಕುತೂಹಲ ಕೆರಳಿಸಿದೆ. ಜೊತೆಗೆ ಮಂಡ್ಯದಲ್ಲಿರುವ ಕಮಲದೊಂದಿಗೆ ವಿಲೀನವಾದ ದಳ ಕೈಗೆ ಟಕ್ಕರ್ ಕೊಡಲು ತುದಿಗಾಲ ಮೇಲೆ ನಿಂತಿದ್ದು, ಇಲ್ಲಿಯೂ ಕೂಡ ಕೈಪಡೆ ಪ್ರಬಲ ಮುಖಂಡರಿಗೆ ಟಿಕೆಟ್ ಕೊಡುವ ಸಿದ್ಧತೆ ನಡೆಸಿ ಬಿಜೆಪಿ ತಿರುಗೇಟು ಕೊಡಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಮುಂದಾಗಿದ್ದಾರಂತೆ. ಒಂದು ಕಡೆ ಬಿಜೆಪಿಗೆ ಮೋದಿ ಶಪಥ ಮತ್ತು ರಾಮಾಸ್ತ್ರವಾದರೆ ಇಲ್ಲಿ ಕಾಂಗ್ರೆಸ್ಗೆ ಗ್ಯಾರಂಟಿಗಳ ಮೇಲೆ ನೆಲೆ ನಿಂತಿದೆ. ಜೊತೆಗೆ ರಾಜ್ಯದಲ್ಲಿ ಜಾತಿ ರಾಜಕಾರಣವೂ ಕೂಡ ಅಲ್ಲಗಳೆಯುವಂತಿಲ್ಲ. ಹೀಗಾಗಿ ರಾಜ್ಯದಲ್ಲಿ ಮೋದಿ ಮುನ್ನುಡಿಗೆ ಬಿಎಸ್ವೈ ಫುಲ್ ಆಕ್ಟಿವ್ ಆದರೆ ಕಾಂಗ್ರೆಸ್ ಪಕ್ಷ ಕೂಡ ಜಿಎಸ್ಟಿ ಪಾಲು ಕೊಡಿ ಎಂದು ಅಬ್ಬರಿಸುತ್ತಿದೆ. ಹೀಗಾಗಿ ಕೆಲವೇ ತಿಂಗಳುಗಳಲ್ಲಿ ಸಮೀಪಿಸುತ್ತಿರುವ ಲೋಕ ಸಮರಕ್ಕೆ ಈಗಾಗಲೇ ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಈಗಿನಿಂದಲೇ ಅಖಾಡ ಶುರುವಾಗಿದೆ. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.